ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಪುರಿಯಿಂದ ತುಂಬನೇ ಮೃದುವಾದಂತಹ ಇಡ್ಲಿ ಮಾಡ್ತಾಯಿದ್ದೀನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ತುಂಬ ಸಾಫ್ಟ್ ಇರುತ್ತೆ ಇಡ್ಲಿ ಅದರ ಜೊತೆಗೆ ತುಂಬ ಸೂಪರ್ ಕಾಂಬಿನೇಷನ್ ಆದಂತಹ ಒಂದು ಚಟ್ನಿ ಮಾಡ್ತಾಯಿದ್ದೀನಿ ಇಡ್ಲಿಗೆ ಕಾಂಬಿನೇಷನ್ ಆಗಿ ಚಟ್ನಿ ಮೊದಲಿಗೆ ನೋಡಿಲ್ಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ತುಂಬ ದಿನ ಹಾಳಾಗದ ಹಾಗೆ ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಯಾಕೆ ಅಂದರೆ ಕೊತ್ತಂಬರಿ ಸೊಪ್ಪು ದಿನ ನಾವು ಉಪಯೋಗಿಸಿ ಉಪಯೋಗಿಸ್ತೀವಿ ಯಾವುದಾದ್ರು ಎಲ್ಲ ಅಡುಗೆಗೂ ಸಾಮಾನ್ಯವಾಗಿ ಉಪಯೋಗಿಸ್ತೀವಿ ನೋಡಿ ಇಲ್ಲಿ ಬಲ್ತಿರುವಂತಹ ಕೆಳಗಡೆ ಇರುತ್ತೆ ನೋಡಿ ಕೊತ್ತಂಬರಿ ಎಲೆಗಳು ಅದನ್ನು ತೆಗಿಬೇಕು ಈ ರೀತಿಯಾಗಿ ಸ್ವಲ್ಪ ಹಣ್ಣಾದಂತಹ ಎಲೆಗಳು ಹಾಗೂ ಅದು ಗೊತ್ತಾಗುತ್ತೆ ಸ್ವಲ್ಪ ಹಳೆ ಥರ ಕಾಣ್ತಿರುತ್ತೆ ಎಲೆಗಳು ಅದನ್ನೆಲ್ಲ ತೆಗೆದುಬಿಟ್ಟು ಸಪ್ರೇಟಾಗಿ ಇಟ್ಬಿಡಿ ನೋಡಿ ಇದು ಮೇಲ್ಗಡೆ ಫ್ರೆಶ್ ಆಗಿ ಉಳ್ಕೊಳ್ಳುತ್ತೆ ಈ ಎಲೆಗಳನ್ನೇ ಸಪ್ರೇಟಾಗಿ ಇಟ್ಕೋಬೇಕು ನೋಡಿ ಈ ಥರ ಕಟ್ ಮಾಡಿಬಿಟ್ಟು ಬಲ್ತಿದ್ರೆ ಕಡ್ಡಿ ಹಾಕಬೇಡಿ ಇಲ್ಲ ಅಂದರೆ ಹಾಕಿ ನೋಡಿ ಇಲ್ಲೂ ತೆಗೀತಾ ಇದೀನಿ ನೋಡಿ ಸ್ವಲ್ಪ ಹಳೆಯದಾದಂತಹ ಕೆಳಗಡೆ ಇರುತ್ತೆ ಅದು ಜಾಸ್ತಿ ಕೆಳಗಡೆ ಇರುತ್ತೆ ನೋಡಿ ಈ ರೀತಿ ತೆಕ್ಕೋಬೇಕು ನೋಡಿ ಮೇಲ್ಗಡೆ ಫ್ರೆಶ್ಶು ಎಷ್ಟು ಫ್ರೆಶ್ ಆಗಿರುತ್ತೆ ನೋಡಿ ಪ್ರತಿಯೊಂದು ಕೊತ್ತಂಬರಿ ಸೊಪ್ಪಲ್ಲೂ ಇದೇ ರೀತಿ ಇರುತ್ತೆ ಕಡ್ಡಿ ಬಲ್ತಿದ್ರೆ ಹಾಕಬಾರ್ದು ಎಳೆದಿದ್ದರೆ ಹಾಕಿ ನೋಡಿ ಮತ್ತು ಇನ್ನೊಂದರಲ್ಲಿ ತೆಗಿತಾ ಇದೀನಿ ನೋಡಿ ಅದೇ ಥರ ನೋಡಿ ಕೆಳಗಡೆ ಇರುತ್ತೆ ಸ್ವಲ್ಪ ಹಣ್ಣಾಗಿರುತ್ತೆ ಕೆಲವು ಸಲ ಅದು ಒಂಥರ ಸ್ವಲ್ಪ ಹಳೆದ ಥರ ಕಾಣುತ್ತೆ ಅದು ಬೇಡ ಬಲ್ತಿರೋ ಕಡ್ಡಿನೂ ಕೂಡ ಹಾಕ್ತಾ ಇಲ್ಲ ನೋಡಿ ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನೇ ಈ ಕಡೆ ಇಡ್ತಾ ಇದ್ದೀನಿ ಸ್ವಲ್ಪ ಹಳೆಯದಾದಂತನ್ನು ಆ ಕಡೆ ಇಟ್ಟಿದ್ದೀನಿ ಎಷ್ಟು ಫ್ರೆಶ್ ಇದೆ ನೋಡಿ ಈ ಕಡೆ ಕೊತ್ತಂಬರಿ ಸೊಪ್ಪು ಇದನ್ನೇ ಯಾವ ರೀತಿ ಸ್ಟೋರೇಜ್ ಮಾಡೋದು ಅಂದರೆ ಹಳೇ ಕೊತ್ತಂಬರಿ ಸೊಪ್ಪನ್ನೇ ನಾವು ಅದು ಸ್ವಲ್ಪ ಒಂಥರ ಹಣ್ಣಾಗಿರುತ್ತಲ್ವ ಅದನ್ನೇ ಬೇರೆ ಒಂದು ಕವರಲ್ಲಿ ಹಾಕ್ತಾ ಇದ್ದೀನಿ ಈ ಫ್ರೆಶ್ ಆಗಿರೋದನ್ನೇ ಒಂದು ಕವರಲ್ಲಿ ಹಾಕ್ತಾ ಇದ್ದೀನಿ ನೋಡಿ ಇದು ಹಳೆಯದು ಅಂದರೆ ಸ್ವಲ್ಪ ಹಳೇದ ಥರ ಕಾಣುತ್ತೆ ಅದು ಹಣ್ಣಾಗಿರೋದು ಇದು ಫ್ರೆಶ್ ಇರೋದು ಇದು ಹದಿನೈದು ದಿನದ ಮೇಲಿರುತ್ತೆ ಈ ಫ್ರೆಶ್ ಆಗಿರೋದು ಈ ಹಳೇದಿರುತ್ತಲ್ಲ ಇದನ್ನು ಫಸ್ಟು ಉಪಯೋಗಿಸ್ಬಿಡಿ ನೀವು ಉಪಯೋಗಿಸಿ ಆಮೇಲೆ ನೀವು ಹೊಸದನ್ನು ಉಪಯೋಗಿಸ್ಕೊಳ್ಳಿ ಇದು ಹಾಳಾಗೋದ್ರಿಂದ ಎರಡನ್ನ ಒಟ್ಟಿಗೆ ಇಟ್ಬಿಟ್ರೆ ಏನಾಗುತ್ತೆ ಗೊತ್ತಾ ಇದ್ರ ಜೊತೆ ಅದು ಕೂಡ ಹಾಳಾಗ್ಬಿಡುತ್ತೆ ಫ್ರೆಶ್ ಇರೋದು ಕೂಡ ಹಾಳಾಗುತ್ತೆ ಮೊದಲು ಒಂದು ಸ್ವಲ್ಪ ಹಣ್ಣಾಗಿರೋದನ್ನು ಉಪಯೋಗಿಸಿ ಆಮೇಲೆ ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪನ್ನು ಉಪಯೋಗಿಸ್ಕೊಳ್ಳಿ ಎರಡನ್ನ ಒಟ್ಟಿಗೆ ಮಾತ್ರ ಯಾವತ್ತಿಗೂ ಇರಬೇಡಿ ಈ ರೀತಿ ಮಾಡಿ ನೋಡಿ ಎಷ್ಟು ನಿಮಗೆ ಅನುಕೂಲ ಆಗುತ್ತೆ ಅಂತ ಫಸ್ಟು ನಾನಿವಾಗ ಪುರಿಯಿಂದ ಇಡ್ಲಿ ಮಾಡ್ತಾಯಿದ್ದೀನಿ ಅದಕ್ಕೋಸ್ಕರ ಎರಡು ಕಪ್ಪು ಪುರಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ನೀರು ಹಾಕ್ಕೊಳ್ತಾ ಇದ್ದೀನಿ ತೊಳಿಬೇಕಷ್ಟೇ ಇದನ್ನು ನೆನೆಸ್ಬೇಡಿ ಪುರಿನ ಯಾವುದೇ ಕಾರಣಕ್ಕೂ ನೆನೆಸೋದು ಬೇಡ ಕ್ಲೀನಾಗಿ ಈ ರೀತಿ ವಾಶ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಪುರಿಯಲ್ಲಿ ಸ್ವಲ್ಪ ಕೊಳೆಯೆಲ್ಲ ಇರುತ್ತಲ್ವ ಆದ್ದರಿಂದ ಈ ರೀತಿ ತೊಳಿತಾ ಇರೋದು ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗಿದನ್ನು ರುಬ್ಕೊಳ್ತೀನಿ ಇವಾಗ ನೋಡಿ ತುಂಬ ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ತೋರಿಸ್ತೀನಿ ನೋಡಿ ಸ್ವಲ್ಪ ಬಿಳಿ ಬಿಳಿ ಆ ರೀತಿ ಉಳ್ಕೊಂಡ್ರು ಏನೂ ಆಗೋದಿಲ್ಲ ಯಾಕೆಂದರೆ ನೆನೆಸಿಲ್ಲ ನೋಡಿ ಪುರಿನ ಆದ್ದರಿಂದ ಆ ರೀತಿ ಉಳ್ಕೊಳುತ್ತೆ ಒಂದು ಪಾತ್ರೆಗೆ ನಾನು ಮಿಕ್ಸಿಗೆ ಹಾಕೊಂಡಂತಹ ಪುರಿ ಎಷ್ಟು ಹಾಕ್ಕೊಂಡಿದ್ದೀನಿ ಅದಕ್ಕೆ ಎರಡು ಕಪ್ ಪುರಿಗೆ ಒಂದು ಕಪ್ಪು ಬೆಂಗಳೂರು ರವೆ ಹಾಕಿದ್ದೀನಿ ಅರ್ಧ ಕಪ್ಪು ಮೊಸರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೀರು ಒಂದು ಕಪ್ಪು ತೊಗೊಂಡಿದ್ದೀನಿ ನೋಡೋಣ ಎಷ್ಟು ಬೇಕಾಗುತ್ತೆ ಅಂತ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ಮಿಕ್ಸ್ ಮಾಡಬೇಕು ತೆಳು ಮಾಡಬೇಡಿ ಯಾವುದೇ ಕಾರಣಕ್ಕೂ ತೆಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ಹದ ಇರಬೇಕು ನಾನು ತೋರಿಸ್ತಾ ಇದ್ದೀನಿ ನೋಡಿ ಈ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ ನಾನು ತಗೊಂಡಿದ್ರಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿದ್ದೀನಿ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಅರ್ಧ ಗಂಟೆ ಇದನ್ನು ಹಾಗೆ ಇಟ್ಬಿಡ್ತೀನಿ ನೆನೀಬೇಕದು ಇವಾಗ ಚಟ್ನಿ ಮಾಡ್ಕೊಳ್ಳೋಣ ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷ ಇಟ್ಟರೆ ಸಾಕಾಗುತ್ತೆ ಅದು ನೆನೆಯೋದಕ್ಕೆ ಕಡಲೆ ಬೀಜ ಒಂದು ಕಾಲು ಕಪ್ನಷ್ಟು ಹಾಕ್ಕೊಂಡು ಹುರ್ಕೋಬೇಕಿದನ್ನು ಚಟ್ನಿಗೋಸ್ಕರ ಕೆಂಪಗಾಗೋವರೆಗೆ ಇದನ್ನು ಹುರ್ಕೋಬೇಕು ನೋಡಿ ಕಪ್ಪಾಗ್ತಾ ಕಪ್ಪಾಗ್ತಾಯಿದೆ ನೋಡಿ ಇಷ್ಟ ಆದರೆ ಸಾಕಾಗತ್ತೆ ಒಟ್ಟಿನಲ್ಲಿ ಕೆಂಪಗಾಗಬೇಕು ಚೆನ್ನಾಗಿ ರೋಸ್ಟ್ ಆಗಬೇಕು ಕಡಲೆ ಬೀಜ ಸ್ಟೌವ್ನ ಆಫ್ ಮಾಡಿಬಿಟ್ಟಿದೆ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ ಅದೇ ಪಾನ್ಗೆ ನಾನು ಇವಾಗ ಐದು ಹಸಿರು ಮೆಣಸಿನಕಾಯಿ ಹಾಗೂ ಕರಿಬೇವನ್ನು ಹಾಕ್ಕೊಂಡು ಇದೆರಡನ್ನು ಹುರ್ಕೊಳ್ತಾ ಇದ್ದೀನಿ ಕರಿಬೇವೆಲ್ಲ ಆಗಿದೆ ನೋಡಿ ಮೆಣಸಿನ್ಕಾಯಿ ಕೂಡ ಇವಾಗ ಆಗಿದೆ ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ ನೋಡಿ ಮೆಣಸಿನ್ಕಾಯಿ ಕಪ್ ಕಪ್ ಆಗಿದೆ ಸ್ವಲ್ಪ ಇವಾಗ ಇದಾಗಿದೆ ಅದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ ಕಾಲು ಕಪ್ಪಿನಷ್ಟು ಕಡಲೆ ಒಂದು ಕಪ್ಪಿನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ಹುರಿದಂತಹ ಕಡಲೆ ಬೀಜ ಮೆಣಸಿನ್ಕಾಯಿ ಹಾಗೂ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಬೆಳ್ಳುಳ್ಳಿ ಏಳರಿಂದ ಎಂಟು ಹೆಸರು ಬೆಳ್ಳುಳ್ಳಿ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಬ್ಬುವುದಕ್ಕೆ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತರಿತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ ಈ ಇಡ್ಲಿಗೆ ಸ್ವಲ್ಪ ತರಿಯಾಗಿದ್ದರೆ ಚೆಂದ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಚಟ್ನಿ ತುಂಬ ಗಟ್ಟಿ ಇರಬಾರ್ದು ಯಾವುದೇ ಇಡ್ಲಿಗಾದರೂ ಅಷ್ಟೇ ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಚೆನ್ನಾಗಿರುತ್ತೆ ಹೀಗೆ ಬೇಕಾದರೂ ನೀವು ಉಪಯೋಗಿಸ್ಕೋಬೋದು ಒಗ್ಗರಣೆ ಬೇಕು ಅಂದರೆ ಒಂದು ಸೌಟ್ಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಅರ್ಧ ಸ್ಪೂನ್ ಸಾಸಿವೆ ಅರ್ಧ ಸ್ಪೂನ್ ಜೀರಿಗೆ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಉದ್ದಿನಬೇಳೆ ಕೆಂಪುಗವರಿಗೆ ಹುರ್ಕೋಬೇಕು ಬೇಕಿದ್ರೆ ಮಾತ್ರ ಒಗ್ಗರಣೆ ಹಾಕ್ಕೊಳ್ಳಿ ಇಲ್ಲಾಂದರೆ ಬೇಡ ಹಾಗೆ ಉಪಯೋಗಿಸ್ಬೋದು ಸ್ಟೌವ್ನ ಆಫ್ ಮಾಡಿದ್ಮೇಲೆ ನಾನು ಎರಡು ಚಿಕ್ಕ ಮೆಣಸಿನ್ಕಾಯಿ ಹಾಕಿದ್ದೀನಿ ಹಾಗೂ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹಿಂಗು ಹಾಕ್ತಾಯಿದ್ದೀನಿ ಆಪ್ಷನಲ್ಲಿ ಇದು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಇಂಗು ಹಾಕದೇ ಇದ್ದರೂ ನಡೆಯುತ್ತೆ ಬೆಳ್ಳುಳ್ಳಿ ಹಾಕಲಿಲ್ಲ ಅಂದರೆ ಖಂಡಿತವಾಗಿ ಇಂಗನ್ನು ಹಾಕ್ಕೊಳ್ಳಿ ನೋಡಿ ಇವಾಗ ಚಟ್ನಿಗೆ ಒಗ್ಗರಣೆ ಹಾಕಿದ್ದೀನಿ ಕ್ಲೀನಾಗಿಲ್ಲ ಮಿಕ್ಸ್ ಮಾಡ್ಕೋಬೇಕು ಚಟ್ನಿ ರೆಡಿ ಸೂಪರ್ ಸೂಪರಾಗಿರುತ್ತೆ ಚಟ್ನಿ ಟೇಸ್ಟು ನೋಡಿ ಇವಾಗ ಇಪ್ಪತ್ತು ನಿಮಿಷ ಇದು ನೆಂದಿದೆ ಈಗ ಚೆಕ್ ಮಾಡ್ಕೊಳ್ಳೋಣ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ ರವೆ ಅಲ್ವಾ ಅರಳುತ್ತೆ ನೀರು ಯಾವುದೇ ಕಾರಣಕ್ಕೂ ಹಾಕಬೇಡಿ ಇಷ್ಟೇ ಗಟ್ಟಿಯಾಗಿರಬೇಕಿದು ಇಡ್ಲಿ ಹಿಟ್ಟಿನ ಹದಕ್ಕೆ ಒಂದೇ ಒಂದು ಚೂರು ಸೋಡಾ ಪುಡಿ ಹಾಕ್ಕೊಳ್ತಾಯಿದ್ದೀನಿ ಅಡಿಗೆ ಸೋಡಾ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ಪೂನ್ಗೆ ಕೈಯಲ್ಲಿ ಈ ರೀತಿ ಮಾಡಿ ಹಾಕೋದ್ರಿಂದ ಎಲ್ಲ ಕಡೆ ಕ್ಲೀನಾಗಿದ್ದು ನೋಡಿ ಈವನಾಗಿ ಸ್ಪ್ರೆಡ್ ಆಗುತ್ತೆ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂದ್ಬಿಟ್ಟು ನಾನು ಆ ರೀತಿ ಮಾಡಿದ್ದು ಕ್ಲೀನಾಗಿ ಮಾತ್ರ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಮತ್ತೆ ಒಂದು ಐದು ನಿಮಿಷ ಇದನ್ನು ರೆಸ್ಟ್ಗೆ ಇಟ್ಟಿದ್ದೀನಿ ಅಲ್ಲಿ ತನಕ ನಾವು ಇದಕ್ಕೆ ಇಡ್ಲಿ ಸ್ಟ್ಯಾಂಡ್ ಬರುತ್ತಲ್ವ ಅದಕ್ಕೆ ಎಣ್ಣೆ ಸೌಳ್ಕೊಳ್ತಾ ಇದ್ದೀನಿ ನೋಡಿ ಇಡ್ಲಿ ಹಿಟ್ಟನ್ನು ಇದಕ್ಕೆ ಹಾಕ್ಕೋಬೇಕು ನೀವು ಇಡ್ಲಿ ಕುಕ್ಕರಲ್ಲಾದರೂ ಮಾಡ್ಬೋದು ಅಥವಾ ಇಡ್ಲಿ ಪಾತ್ರೆ ಅಥವಾ ಕೆಲವರು ಕುಕ್ಕರ್ನಲ್ಲೇ ಮಾಡ್ತೀರ ಇಡ್ಲಿ ಸ್ಟ್ಯಾಂಡ್ ಇಟ್ಬಿಟ್ಟು ಆ ರೀತಿ ಕೂಡ ಮಾಡ್ಬೋದು ನೋಡಿ ನಾನು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ ಮೆ ನೋಡಿ ಈ ಥರ ಇಡ್ಲಿ ಮೇಲ್ಗಡೆ ಇರುತ್ತಲ್ವ ಅದು ಖಾಲಿ ಪ್ಲೇಸಿಗೆ ಕೂರಬೇಕು ಆ ಥರ ಇಡಬೇಕು ನೀವು ಆವಾಗ ಒಂದಕ್ಕೊಂದು ಇಡ್ಲಿ ಅಂಟೋದಿಲ್ಲ ಇಲ್ಲಾಂದರೆ ಕೆಳಭಾಗಕ್ಕೆ ಒಂಥರ ಅಂಟದಂಗೆ ಆಗುತ್ತೆ ನೋಡಿ ಆ ರೀತಿ ಆಗೋಲ್ಲ ಈ ರೀತಿಯಾಗಿ ಇಡಬೇಕು ನೀವು ಇದೊಂದು ಟಿಪ್ಸು ನಿಮಗೆ ನಾನು ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ ಇಡ್ಲಿ ಸ್ಟ್ಯಾಂಡ್ ಇಡ್ತಾ ಇದ್ದೀನಿ ಇವಾಗ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು ಕರೆಕ್ಟಾಗಿ ಹತ್ತು ನಿಮಿಷ ನೋಡಿಕೊಂಡು ತೆಗೆದ್ರೆ ಸಾಕಾಗತ್ತೆ ಈಗ ನೋಡಿ ಹತ್ತು ನಿಮಿಷ ಆಗಿದೆ ಕೈಗೆ ಇದು ಅಂಟಬಾರ್ದು ಈಗ ಸ್ವಲ್ಪ ತಣ್ಣಗಾದ ಮೇಲೆ ನಾನು ಇಡ್ಲಿನ ತೆಗಿತಾ ಇದ್ದೀನಿ ನೋಡಿ ಒಂದು ಚೂರು ಕೂಡ ಅಂಟೋದಿಲ್ಲ ಇದು ಅಷ್ಟು ಚೆನ್ನಾಗಿ ಬರುತ್ತೆ ಸ್ಪೂನ್ನ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ ನೀರಲ್ಲಿ ಒದ್ದೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ತೆಗೀರಿ ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ ಅಂತ ಪುರಿ ಇಡ್ಲಿ ನೋಡಿ ಇನ್ನೊಂದು ತೆಗ್ದಿನ ಇದು ಕೂಡ ಅದೇ ಥರ ಬಂದಿದೆ ಎಲ್ಲ ಇಡ್ಲಿ ಕೂಡ ನೋಡಿ ಒಂದು ಚೂರಾದರೂ ಎಲ್ಲೂ ಒಡಕ್ಕಿಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಅಷ್ಟು ಸ್ಮೂತ್ ಇರುತ್ತೆ ಈ ಇಡ್ಲಿ ಪುರಿ ಹಾಗೂ ರವೆ ಹಾಕಿ ಮಾಡ್ತೀವಲ್ವಾ ತುಂಬ ಸಾಫ್ಟ್ ಇರುತ್ತೆ ನಿಮಗೆ ಬೇಕು ಅಂದಾಗ ಸಡನ್ನಾಗಿ ಮಾಡ್ಕೋಬೋದು ನೆನೆಸೋದಾಗಲಿ ರುಬ್ಬೋದಾಗ್ಲಿ ಏನು ಇರೋದಿಲ್ವಲ್ಲ ಸಡನ್ನಾಗಿ ಮಾಡ್ಕೋದು ನೋಡಿ ಎಷ್ಟು ಸ್ಮೂತ್ ಇದೆ ಅಂತ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ನಿಮಗೆಲ್ಲ ಈ ಪುರಿಯಿಂದ ಮಾಡಿದ ಇಡ್ಲಿ ಹಾಗೂ ಚಟ್ನಿ ಮತ್ತು ಕೊತ್ತಂಬರಿ ಸೊಪ್ಪಿನ ಟಿಪ್ಸ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ